ಏನದು?
ಇಲ್ಲಿಂದ.
ಎಲ್ಲಿಂದ?
1 ಕಿಲೋಮೀಟರ್ ಮಾಡ್ತಾ ಇದ್ರೆ ಸಿಕ್ಕಿಲ್ಲ.
ಕನ್ನಡ ಕಲಿತಾವಳ, ಹೇಳ್ಕೊಡ್ತಾ ಇದೀವಿ.
You tell hi. Oh, I'm looking so pretty.
ಸಿಕ್ಕಿಲ್ಲ ಅಂದ್ರೆ ವಾಪಸ್ ಮೆಟ್ರೋ ಹತ್ಕೊಂಡು ಮನೆಗೆ ಹೋಗ್ಬೇಕು ಅಷ್ಟೇ.
Hello guys, welcome to my channel. Not my channel, her channel.
Not me.
<laughs> Oh, she. This is Mamta.
No,
Oh, Mamta, Manasa. Manasa, what? Introduce yourself.
No.
Manasa from Mandya.
No,
It's me, channel owner.
Channel owner. What's your name?
Mamta.
Mamta and
I'm Suparna from West Bengal.
Okay, and me, I'm from Arunachal and my name is Bebo. Bebo is my name.
Bebo.
Not Bebo, Kago Hopi.
<laughs> My name is Opi. I'm so sorry. How are you guys? Are you doing good? Had breakfast? <laughs>
Hi guys, good morning. ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಕ್ಲಾಸ್ ಇತ್ತು ಅಂತೇಳಿ ಎಲ್ಲಿಗೆ, ಇದು ಯಾವುದು, ಮಲ್ಲೇಶ್ವರಂ ಬ್ರ್ಯಾಂಚಿಗೆ ಬಂದಿದ್ದೀವಿ. ಎಷ್ಟು, 4 ಮೆಂಬರ್ಸ್ ಬಂದಿದ್ದೀವಿ. ಇವರು ವೈಟ್ ಫೀಲ್ಡಿಂದ ಬಂದಿದ್ದಾರೆ, ಇವರು ಕನಕಪುರದಿಂದ ಸೇಮ್ ನಮ್ಮ ಬ್ರ್ಯಾಂಚ್, ಇನ್ನೊಬ್ಬರು ಕಾಗೋಪಿ ಅವರು ಸೇಮ್ ಬ್ರ್ಯಾಂಚ್. ಅಲ್ಲಿಂದ ಕನಕಪುರದಿಂದ 3 ಜನ ಬಂದಿದ್ದೀವಿ. ವೈಟ್ ಫೀಲ್ಡಿಂದ ಇವರೊಬ್ಬರು ಬಂದಿದ್ದಾರೆ. ಕ್ಲಾಸಿನ್ನ ಸ್ಟಾರ್ಟ್ ಆಗಿಲ್ಲ, ವೆಯ್ಟ್ ಮಾಡ್ತಾಯಿದ್ದೀವಿ. 9 o'clock ಹೇಳಿದರು, 9 o'clock ಬಂದು ವೆಯ್ಟ್ ಮಾಡ್ತಾಯಿದ್ದೀವಿ. ಇನ್ನೂ ಯಾರೂ ಬಂದಿಲ್ಲ. ಕತ್ಲೆ ಕತ್ಲೆ ಇತ್ತು, ನಾವೇ ಬಂದು ಲೈಟ್ ಆನ್ ಮಾಡಿಕೊಂಡು ಕೂತಿದ್ದೀವಿ. ಯಾವಾಗ ಸ್ಟಾರ್ಟ್ ಆಗುತ್ತೆ ಗೊತ್ತಿಲ್ಲ. ಈಗಾಗಲೇ ಮಧ್ಯಾಹ್ನ 1 ಗಂಟೆ ಆಯಿತು. ಲಂಚ್ ಬ್ರೇಕ್ ಅಂತೇಳಿ ಬಿಟ್ಟಿದ್ದಾರೆ. ಊಟಕ್ಕೆ ಅಂತ ಬಂದ್ವಿ. ಚಪಾತಿ, ಅನ್ನ, ಸಾರು, ಹಪ್ಪಳ, ಮಜ್ಜಿಗೆ, ಗ್ರೇವಿ ಎಲ್ಲ ಇದೆ. ಸೊ ಊಟನ ಮಾಡಿಕೊಂಡು ಸಂಜೆ ಎಲ್ಲಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ, ಶಾಪಿಂಗ್ ಅಥವಾ ಬೇರೆ ಎಲ್ಲಾದರೂ ಹೋಗೋಣ ಅಂತೇಳಿ. ಬೇಗ ಕ್ಲಾಸ್ ಬೇಗ ಮುಗಿದ್ರೆ ಗೊತ್ತಿಲ್ಲ ಎಷ್ಟು ಗಂಟೆಗೆ ಬಿಡ್ತಾರೆ ಅಂತೇಳಿ. ಆ್ಯಕ್ಚುಲಿ 5 o'clockಗೆ, ಅದಕ್ಕಿಂತ ಮುಂಚೆ ಏನಾದರೂ ಬಿಟ್ಟರೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಊಟ ಮುಗಿಸ್ಕೊಂಡು ಬಂದ್ವಿ. ಇವರು ರೀಲ್ಸ್ ಮಾಡ್ತಿದ್ರು. ಇರಲಿ ಒಂದು ಕ್ಲಿಪ್ ಆ್ಯಡ್ ಮಾಡೋಣ ಅಂತೇಳಿ ಒಂದು ವೀಡಿಯೋ ಮಾಡಿದೆ.
Kadlekayi parisheಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ ಮಲ್ಲೇಶ್ವರಮಲ್ಲಿ. ನೋಡಿ ಈ ಕಡೆ kadlekayi parishe ನೋಡೋಣ ಅಂತ. ಈಗಾಗಲೇ ಟೈಮ್ 5 ಗಂಟೆ ಆಗಿದೆ. ಬಟ್ ಇರುತ್ತಾ ಏನೋ ಗೊತ್ತಿಲ್ಲ. ಸಂಜೆ
ಇವಾಗಲೇ ಸ್ಟಾರ್ಟ್ ಆಗೋದು, ಅದಕ್ಕೆ ಕರ್ಕೊಂಡು ಹೋಗ್ತಿರೋದು.
ಇವಳು ಕರ್ಕೊಂಡು ಹೋಗ್ತಿರೋದು. ಹೋಗೋಣ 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 ಅಂತ. ಅಡ್ರೆಸ್ ಗೊತ್ತಿಲ್ಲ, ಸುಮ್ಮನೆ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದೀವಿ. ಎಲ್ಲಿಗೆ ಹೋಗ್ತೀವಿ ಅಂತ ಗೊತ್ತಿಲ್ಲ. ಆಟೋ ಸಿಕ್ಕಿದ್ರೆ ಆಟೋದಲ್ಲಿ ಹೋಗ್ಬೇಕು, ಇಲ್ಲಾಂದ್ರೆ ನಡ್ಕೊಂಡು ಹೋಗ್ಬೇಕು. ಸಿಕ್ಕಿಲ್ಲ ಅಂತಂದ್ರೆ ಸಿಕ್ಕಿಲ್ಲ ಅಂದ್ರೆ ವಾಪಸ್ ಮೆಟ್ರೋ ಹತ್ಕೊಂಡು ಮನೆಗೆ ಹೋಗ್ಬೇಕು ಅಷ್ಟೇ. ಗೊತ್ತಿಲ್ಲ, ಅಡ್ರೆಸ್ ಗೊತ್ತಿಲ್ಲ ಇಲ್ಲಿ, ಸುಮ್ಮನೆ ಹೋಗ್ತಾ ಇದೀವಿ.
No, no, no.
Kadlekayi parishe. You tell.
Hi. Oh, I'm looking so pretty. <laughs> Look at my hair. Oh my God. Who is she? Who is she?
Who is she?
Please put this in the vlog, okay?
Yeah, I'll put.
I'll watch. What is your this one?
Hey, come this
Channel name. Channel name, Mamta.
Anyone you like this guy means you contact me.
ಲೇ,
Yeah. If anyone likes me, contact me, okay?
Insta. Insta ID.
I'm single.
<laughs> They will mention.
ಅದಿರ್ಲಿ, ಫಸ್ಟ್ ಅಡ್ರೆಸ್ ಕೇಳಿ ಯಾರನ್ನಾದ್ರೂ. ಸುಮ್ಮನೆ ನಡ್ಕೊಂಡು ಹೋಗ್ತಾ ಇದೀವಿ, ಅಡ್ರೆಸ್ ಗೊತ್ತಿಲ್ಲ.
I will ಕೇಳ್ತೀನಿ.
You can ask.
What is this? Catwalk.
ನಡೆದು ನಡೆದು ಸಾಕಾಯ್ತು. 1 ಕಿಲೋಮೀಟರ್ ನಡೆದಿದೀವಿ, ಇನ್ನೂ ಸಿಕ್ಕಿಲ್ಲ.
ಸಿಕ್ಕಿಲ್ಲ, ಸಿಕ್ಕಿಲ್ಲ, ಸಿಕ್ಕಿಲ್ಲ.
ಏನ್ ಸಿಕ್ಕಿಲ್ಲ?
1 ಕಿಲೋಮೀಟರ್ ಮಾಡ್ತಾ ಇದ್ರೆ ಸಿಕ್ಕಿಲ್ಲ.
ಏನು?
ಕನ್ನಡ ಕಲಿತಾವಳೆ, ಹೇಳ್ಕೊಡ್ತಾ ಇದೀವಿ ಒಂದೊಂದಾಗಿ.
Good, good.
ಗುಡ್ಡ.
ಏನು ಮಾಡೋದು ಬಂದು?
ಹೆಲ್ಪ್ ಮಾಡ್ತಾವಳೆ ಇಳ್ಸಕ್ಕೆ.
ಪಾಪ.
ನಾನು ಮುದುಕಿ ಆಗ್ಬಿಟ್ಟಿದ್ದೀನಿ ಮತ್ತೆ ನಿನ್.
ಚೆನ್ನಾಗಿದೆ.
What is this?
ಏ, ಮಲ್ಲಿಗೆ, jasmine.
This side.
This also, which side? Very nice.
ಸಖತ್ತಾಗಿದೆ.
ಅಲ್ಲಿ ಫುಲ್.
ಇದೇನು ಇದು? ಜಾಜಿ ಮಲ್ಲಿಗೆ ಅಂತಾರಲ್ಲ ಅದ.
ಕೊನೆಗೂ kadlekayi parishe ಈ ಜಾಗಕ್ಕೆ ಬಂದ್ವಿ. ಎಲ್ಲರೂ ಕೇಳ್ಕೊಂಡು ಕೇಳಿಕೊಂಡು ಸುಮಾರು ಒಂದು ಮುಕ್ಕಾಲು ಗಂಟೆ ನಡೆದಿದ್ದೀವಿ, ದಾರಿ ಗೊತ್ತಾಗದೆ. ಇಲ್ಲಿ ನೋಡೋದಕ್ಕೆ ಒಂಥರ ಚಂದ ಅನ್ನಿಸ್ತಾ ಇದೆ. ಹೂವು ಸಾಲಾಗಿ ಹೂವಿನ ಅಂಗಡಿಗಳು, ಹೂವಿನ ಡೆಕೋರೇಷನ್ ಅದೆಲ್ಲ ನೋಡೋಕ್ಕೆ ಚಂದ. ಇಲ್ಲಿಂದ ಆಗಲೇ ಸ್ಟಾರ್ಟ್ ಆಗಿದೆ. ಫಸ್ಟ್ ಇಲ್ಲಿಂದ ಬಳೆಗಳು, ಗೊಂಬೆಗಳು ಇಲ್ಲಿಂದ ಸ್ಟಾರ್ಟ್ ಆಯಿತು. ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ಇದೆಲ್ಲ ನಮಗೆ ಏನೋ ಚಿಕ್ಕದ್ರಲ್ಲಿ ನಾವು ಜಾತ್ರೆಗೆ ಹೋಗ್ತಾಯಿದ್ವಿ ಫ್ಯಾಮಿಲಿ ಜೊತೆ, ಅದಾದಮೇಲೆ ಜಾತ್ರೆ ಅನ್ನೋದೇ ಇಲ್ಲ. ಇವಾಗ ನೋಡಿದ್ರೆ ಏನೋ ಒಂದು ಮೆಮೊರೀಸ್ ಮತ್ತೆ ಹಿಂದೆ ಹೋದಂಗೆ ಫೀಲ್ ಆಗುತ್ತೆ. ಚಿಕ್ಕ ಮಕ್ಕಳಲ್ಲಿ ಜಾತ್ರೆಗೆ ಹೋಗಿದ್ದು ಅದು ಫೀಲ್ ಆಗುತ್ತೆ. ತುಂಬ ಖುಷಿ ಆಯಿತು ಇವತ್ತು. ನೋಡಿರಲಿಲ್ಲ ನಾನು kadlekayi ಪರಿಷೆನ ಒಂದು ಸರಿನೂ. ಇದೇ ಫಸ್ಟ್ ಟೈಮ್ ನಾನು ಬರ್ತಾ ಇರೋದು.
ಒಪ್ಪಿ, this is ಕಡಲೆಕಾಯಿ.
Kadlekayi. Oh, kadlekayi is peanut, na?
Yeah, peanut.
ಅಲ್ಲಿಂದ ಬರೋಣ ಬನ್ನಿ.
ಹಾ.
ಚೆನ್ನಾಗಿದೆ, ತಗೋತೀಯಾ?
You buy there na 40 rupees, here 20 rupees clips, that one.
I want to see the clips.
ತಗೋತೀರಾ?
Finalise ಮಾಡ್ತೀನಿ.
ಹ್ಞೂ, ಇದು ಚೆನ್ನಾಗಿದೆ. ಇದು ಒಂದು ಸ್ಯಾರಿ ಹಾಕಿದ್ರೆ. ಹ್ಞೂ.
Video also, please, Manasa. Catch this thing.
One second. ಇಲ್ಲಿ ಬನ್ನಿ, ಡೌನ್ ಹೋಗಿ ಬರ್ಬೋದು. ಬೇಡ ಟೆಂಪಲ್.
ಏನದು? ಎಲ್ಲಿಂದ? ಇಲ್ಲಿಂದ? ಮಲ್ಲೇಶ್ ಏನು ಹೇಳು? ಮಲೇಶ್ವರ್. ಮಲೇಸರ್. ಗೊತ್ತಾಗ್ಲಿಲ್ಲ, ಫಸ್ಟಿಂದ ಹೇಳು. ಮಲೇಸರ್. ಏನು ಹೇಳ್ತಾನೆ ಇವನು? ಮಲೇಶ್ವರ್.
Free job opportunity.
Free job opportunity. ಎಲ್ಲೋಗ್ಬಿಟ್ಟ ಅವನು? ಮಲ್ಲೇಸರ್ ಮಲ್ಲೇಸರ್ ಅನ್ಕೊಂಡು.
I want to go home.
ನೋಡಿದ್ರ ಮಂತ್ರಿ ಸಂಪಿಗೆ ಅಷ್ಟೇ ಅಂತ ಹಾಕ್ಬಿಟ್ಟ ತಕ್ಷಣ ಯಾವ್ದು ಹಾಕ್ಬಿಟ್ಟಿದ್ಯಾ ಅಂತಿದ್ರಿ.
Tomorrow we will come here only.